ಓಂ ಶ್ರೀ ಮಂಜುನಾಥಾಯ ನಮಃ. ತವಳುವ ಪರಂಪರೆಯ ಮಲಯಾಳ ಪ್ರಾಂತ್ಯದ ಉತ್ತರ ಭಾಗ, ತವಳುವ ಪರಂಪರೆಯ ದಕ್ಷಿಣ ಭಾಗದ ಈ ಪ್ರದೇಶ ಮದನಂತೇಶ್ವರ. ಮದನಂತೇಶ್ವರ ದೇವಸ್ಥಾನದ ಮಧೂರು ಮಹಾಗಣಪತಿ, ಗೋಡೆಯಲ್ಲಿ ಉದ್ಭವವಾದಂಥ ಗಣಪತಿ. ಬಹುಶಃ ಭಾರತದಾದ್ಯಂತ ಇಲ್ಲ, ನಾವೇ ತೆಗೆದುಕೊಂಡರೆ ಯಕ್ಷಗಾನ ವಿವಿಧ ಪ್ರಾಕಾರದಲ್ಲಿ ಘಟ್ಟದ ಕೋರೆ, ಶ್ರೀಕೃಷ್ಣ ಪಾರಿಜಾತ, ದೊಡ್ಡ ಆಟ, ಸಣ್ಣ ಆಟ, ಭಾಗವತಿಗೆ ಆರಂಭದಲ್ಲಿ ಮಧೂರ ಮಹಾಗಣಪತಿ ಅಂತಲೇ ಬರುವುದು. ಹಾಗಾದರೆ ಈ ಕ್ಷೇತ್ರದ ಸಾನ್ನಿಧ್ಯದ ಒಂದು ವೃತ್ತ ಅದು ಎಷ್ಟು ಅಗಾಧವಾದದ್ದು. ಅಂಥ ನೆಲೆಯಲ್ಲಿ ನಾವೆಲ್ಲ ಬಹಳ ಭಾಗ್ಯವಂತರು. ಈ ಸಂದರ್ಭದಲ್ಲಿ ಇಲ್ಲಿಯ ಬ್ರಹ್ಮಕಲಶದ ಒಂದು ಸಂಭ್ರಮಾಚರಣೆಯ ಒಂದು ಸುಸಂದರ್ಭ. ಈ ಕಾಲದಲ್ಲಿ ನಾವೆಲ್ಲ ಇದ್ದೇವಲ್ಲ, ಅನೇಕ ವೈಶಿಷ್ಟ್ಯಗಳು ಒಳಗೊಂಡಂಥ ಈ ಬ್ರಹ್ಮಕಲಶ ಸಂದರ್ಭದಲ್ಲಿ ಇವತ್ತು ಮಂಗಳೂರಿನ ಶರ್ವಮಹಾಗಣಪತಿ ದೇವಸ್ಥಾನದಿಂದ ನಾವು ಸೂರ ಊರ ಪರೂರ ಭಕ್ತರ ಒಂದು ವ್ಯವಸ್ಥೆಯೊಂದಿಗೆ 5-6 ಸಾವಿರ ಊಟದ ಬಟ್ಟಲ ತಟ್ಟೆಗಳೊಂದಿಗೆ, ಪಾತ್ರೆ ಪರಡಿಗಳೊಂದಿಗೆ, ದವಸ ಧಾನ್ಯಗಳೊಂದಿಗೆ, ತರಕಾರಿ ಹಣ್ಣು ಹಂಪಲುಗಳೊಂದಿಗೆ ಹೊರೆ ದಿಬ್ಬಣವನ್ನು ದಿಬ್ಬಣದ ಸ್ವರೂಪದಲ್ಲಿ ನರ್ತನ ಸೇವೆಯ ಮುಖಾಂತರ ನಾವಿಲ್ಲಿ ಬಂದಿದ್ದೇವೆ.
ನಾನು ತಿಳಿದಂತೆ ಇವತ್ತು ಸುಮಾರು 2-3 ಸಾವಿರ ಜನರಿಗೆ ಎಲೆಯಲ್ಲಿ ಸಮೇತ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ವಿವಿಧ ಮುಖಗಳಲ್ಲಿ, ವಿವಿಧ ವಿಭಾಗಗಳಲ್ಲಿ, ವಿವಿಧ ಕ್ಷೇತ್ರಗಳ ವ್ಯವಸ್ಥೆಗಳಿಗೆ ಅನುಗುಣವಾಗಿ ಸಾಂಪ್ರದಾಯಿಕವಾದಂಥ ಅನ್ನಪ್ರಸಾದದ ವ್ಯವಸ್ಥೆ ವಿತರಣವೂ ಆಗಿದೆ ಇಲ್ಲಿ. ಬಹುಶಃ ನಾಡಿದ್ದು ತನಕ ನಡೆಯುವಂಥ ಈ ಬ್ರಹ್ಮಕಲಶ, 2ನೇ ತಾರೀಕಿಗೆ ಬ್ರಹ್ಮಕಲಶವಾದರೆ 5ನೇ ತಾರೀಕಿಗೆ ಆ ಮಹಾಗಣಪತಿಗೆ, ಗೋಡೆಯಲ್ಲಿ ಉದ್ಭವವಾದಂಥ ಮೃಣ್ಮಯ ಮಹಾಗಣಪತಿಗೆ ಮೂಡಪ್ಪ ಸೇವೆ ಒಂದು ಸೌಭಾಗ್ಯದ ಒಂದು ಸನ್ನಿವೇಶದ ಒಂದು ಕಾಲಘಟ್ಟ. ಭಾಳ ಆಶ್ಚರ್ಯವಾಗ್ತದೆ. ಬರೀ ಅನ್ನಪ್ರಸಾದ ಅಲ್ಲ, ಸಾಹಿತ್ಯ ಸಮಾರಾಧನೆ. ಒಂದು ಕಡೆಯಲ್ಲಿ ಯಕ್ಷಗಾನ ನಿರಂತರವಾದರೆ ಪಾರ್ಥಿಸುಬ್ಬನ ಕ್ಷೇತ್ರ ಇದು. ಕೇಟಿಯಾಳು ವೇದಿಕೆಯಲ್ಲಿ ಇನ್ನೊಂದು ಕಡೆಯಲ್ಲಿ ಭಜನೆಗಳು, ಮತ್ತೊಂದು ಕಡೆಯಲ್ಲಿ ದೊಡ್ಡ ಸಭಾ ಕಾರ್ಯಕ್ರಮ, ಎಲ್ಲ ವಿವಿಧ ಯತಿವರೇಣ್ಯರುಗಳು, ಧಾರ್ಮಿಕ ಮುಖಂಡರುಗಳು, ಪ್ರವಚನಾದಿ ಪ್ರಕ್ರಿಯೆಗಳಲ್ಲಿ ತೊಡಗಿಸಿಕೊಂಡವರು, ಸಮಾಜ ಸೇವಕರು ಎಲ್ಲರನ್ನೂ ಒಳಗೊಂಡಂತೆ ಇಲ್ಲಿಯ ಯುವಕರ ಕಾಯವಾಚ ಸೇವೆ ಇದು ಬಹಳ ನಮ್ಮ ಪರಂಪರೆಗೆ ಭೂಷಣವಾದದ್ದು. ಮಹಾಕುಂಭದಲ್ಲಿ ಮಹಾ ಜನಸಮುದ್ರವನ್ನು ನಾವು ನೋಡಿದರೆ ಇಲ್ಲಿ ಭಕ್ತಿ ಪ್ರಧಾನವಾದಂಥ ಜನಸಮುದ್ರದ ಒಂದು ಚಿಂತನೆಯನ್ನು ನಾವಿಲ್ಲಿ ಅನುಭವಿಸ್ತಾ ಇದ್ದೇವೆ. ಬಂಧುಗಳೇ, ನಾವೆಲ್ಲ ಇದರಲ್ಲಿ ಪಾಲ್ಗೊಳ್ಳೋಣ. ಇತಿಹಾಸದಲ್ಲಿ ಒಂದೊಂದು ಬಾರಿ ಇದೆಲ್ಲ ಆಗುವಂಥದ್ದು. 2 ವರ್ಷಕ್ಕೊಮ್ಮೆ ಪರ್ಯಾಯ ಆದರೆ 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶ, ಮಧೂರಿನ ಬ್ರಹ್ಮಕಲಶ ಮೂಡಪ್ಪ ಸೇವೆ ಅದು ಎಂದೋ ಆಗಿತ್ತು ಅಂತ ಹಿಂದಿನವರು ಹೇಳಿದ್ದಾರೆ. ಇನ್ನು ಮುಂದಿನ ಬ್ರಹ್ಮಕಲಶರು ದೇವರು ನಮಗೆ ಹೀಗೆ ಬದುಕುವಂಥ ಸೌಭಾಗ್ಯವನ್ನು ಕೊಡಲಿ. ಮಕ್ಕಳು, ಮರಿಮಕ್ಕಳು, ಅಜ್ಜಂದಿರು, ಪುಳ್ಳಿಯಂದಿರು ಹಿಂದಿನದು ಹೇಗೆ ಸವಿನೆನೆಸ್ತಾರೋ ಮುಂದಿನ ಜನಾಂಗವೂ ಹಾಗೆ ಸವಿನೆನೆಸಬೇಕಾದ ಇಂಥ ಸಂಭ್ರಮಾದಿ ಪ್ರಕ್ರಿಯೆಗಳಾಗಬೇಕು. ಸನಾತನ ಸಂಸ್ಕೃತಿಗೆ ಪೂರಕವಾದಂಥ ಇಂಥ ಪ್ರಕ್ರಿಯೆಗಳಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ ಅಂತ ಹೇಳಿದೆ. ಮಧೂರ ಮಹಾಗಣಪತಿಯ ಬ್ರಹ್ಮಕಲಶ ಮೂಡಪ್ಪ ಸೇವೆ, ಅದಕ್ಕೆ ಸರಿಸಾಟಿ ಮಧೂರು ಮಹಾಗಣಪತಿಯ ಬ್ರಹ್ಮಕಲಶ ಮೂಡಪ್ಪ ಸೇವೆ ಎನ್ನುವಂಥ ಪ್ರಖ್ಯಾತಿ ಖ್ಯಾತಿ ಇದು ನಮಗೆಲ್ಲರಿಗೂ ಭೂಷಣ ತಂದದ್ದು, ನಮಗೆಲ್ಲರಿಗೂ ಅನುಗ್ರಹ ತಂದದ್ದು, ನಮಗೆಲ್ಲರಿಗೂ ಸಂಭ್ರಮ ತಂದದ್ದು ಅಂತ ಹೇಳ್ತಾ ವಿಶೇಷವಾಗಿ ಇಲ್ಲಿಯ ಕಾರ್ಯಕರ್ತ ಬಂಧುಗಳಿಗೆ, ಇಲ್ಲಿಯ ಅರ್ಚಕ ಬಂಧುಗಳಿಗೆ, ಇಲ್ಲಿಯ ಮಹಿಳಾ ಮಣಿಗಳಿಗೆ 108 ಜನರ ಭಜನೆಯಿಂದ ಅಂತ ಏನೋ ಆ ದಿವಸ ಅಲ್ಲಿ ಆರಂಭದ ಹೊರೆಯಲ್ಲಿ ಆರಂಭ ಮಾಡಿದ್ರಂತೆ. ಅದು 108 ಕಾರ್ಯಕರ್ತರಿಗೆ 108 ಹೋಗಿ 1008 ಆಗಿ ನಿನ್ನೆ 2008 ಮೀರಿ ಮಕ್ಕಳು, ಮಹಿಳೆಯರು ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಭಜನೆ ಮಾಡಿ ಬಂದಿದ್ದಾರೆ ಅಂತ ಹೇಳಿದರೆ ಮಹಾಗಣಪತಿಯ ಸಾನ್ನಿಧ್ಯ. ನಾವು ಹೊರೆ ದಿಬ್ಬಣ ಅಂತ ಹೇಳಿದರೆ ಆ ಮಹಾಗಣಪತಿಯ ಉದರಕ್ಕೆ ನಮ್ಮದು ಕಿಂಚಿತ ಸೇವೆ, ನಮಗೆ ಅದನ್ನು ತುಂಬುವ ಶಕ್ತಿ ಇಲ್ಲ. ಭಕ್ತಿಯ ಸಿಂಚನದಿಂದ ನಾವೆಲ್ಲ ತುಂಬಿಸುವಂಥ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯಗಳನ್ನು ವಿರಮಿಸ್ತೇನೆ.